ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಶಿರಾನಗರದ ಸಾವಿರಾರು ಬಡ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡುವ ಉದ್ದೇಶದಿಂದ ನಿವೇಶನ ವಿಂಗಡಣೆ ಕಾರ್ಯಕ್ರಮಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ ದೆಹಲಿಯ ವಿಶೇಷ ಪ್ರತಿನಿಧಿ, ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ. ಶಿರಾನಗರ ಹಾಗೂ ತಾಲೂಕಿನಾದ್ಯಂತ ಬಹಳ ವರ್ಷಗಳಿಂದ ಕೇಳಿಬರುತ್ತಿರುವ ನಿವೇಶನ ಹಂಚಿಕೆ ಗೊಂದಲಕ್ಕೆ ಇದೀಗ ತೆರೆ ಬೀಳಲಿದ್ದು, ಸರ್ವೆ ನಂಬರ್ ನೂರರಲ್ಲಿ ನಿವೇಶನ ವಿಂಗಡಣೆ ಕಾರ್ಯ ಪ್ರಾರಂಭಗೊಂಡಿದ್ದು, ಮುಂದಿನ ವರ್ಷ ಜನವರಿ ತಿಂಗಳಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ನಿವೇಶನಗಳನ್ನು ಹಂಚಿಕೆ ಮಾಡಲಾಗುವುದು. ಸರ್ಕಾರಿ ಭೂಮಿಗೆ ಸಂಬಂಧಿಸಿದಂತೆ ಯಾರೂ ಕೂಡ ಆತಂಕ ಪಡಬೇಕಿಲ್ಲ, ಇವರೆಲ್ಲರಿಗೂ ಕೂಡ ಬೇರೆ ಕಡೆ ಭೂಮಿ ನೀಡಲಾಗುವುದು ಎಂದು ಶಾಸಕ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿ ಬಿ ಜಯಚಂದ್ರ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್, ಸದಸ್ಯರಾದ ಅಜಯ್ ಕುಮಾರ್, ಎಸ್ ಆರ್ ರಂಗನಾಥ್, ಬುರಾನ್ ಮೊಹಮ್ಮದ್, ಶಿವಶಂಕರಪ್ಪ, ಅಮಾನುಲ್ಲಾ ಖಾನ್, ನಗರಸಭೆ ಆಯುಕ್ತ ರುದ್ರೇಶ್ ಕೆ, ಫರ್ಮಾನ್ ಮದೀರ್, ಆಶ್ರಯ ಸಮಿತಿ ವಾಜರಳ್ಳಿ ರಮೇಶ್, ನೂರುದ್ದೀನ್, ಜಯಲಕ್ಷ್ಮಿ, ಮಹೇಶ್, ಮಂಜುನಾಥ್, ಧ್ರುವಕುಮಾರ್, ರಾಮಚಂದ್ರಪ್ಪ ಸೇರಿದಂತೆ ಹಲವಾರು ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು.
ಅದು ಹದಿನೈದು ಎಕರೆ ಸರ್ ಬೌಂಡ್ರಿ. ಇದು ಹತ್ತು ಎಕರೆ, ಒಟ್ಟು ಇಪ್ಪತ್ತೈದು ಎಕರೆ ಆಗುತ್ತೆ.
ಅಲ್ಲಿಗೆ ಟೋಟಲ್ ಎಷ್ಟು ಸೈಟ್ ಆಗ್ತದೆ ಇಲ್ಲಿ?
ಒಂದು ಸಾವಿರದ ಏಳ್ನೂರು ಆಗುತ್ತೆ ಸರ್.
ಸಾವಿರದ ಏಳ್ನೂರು.
ಇವೆ ಇವೆರಡು, ಇದೊಂದು ಇಲ್ಲಿದೆ ಸರ್. ಇವೆರಡು ಸರ್ ನಂಬರ್ ಅಲ್ಲಿದೆ. ಸಾವಿರದ ಎಂಟು ಮನೆ ಇದೆ.
ಸಿರಾನಗರದಲ್ಲಿ ಎಲ್ಲಿ ನೋಡಿದ್ರು ಕೂಡ ನಿವೇಶನ ಇಲ್ಲ, ನಾವು ಉಳ್ಕೊಳಕ್ ಜಾಗ ಇಲ್ಲ, ಮನೆ ಇಲ್ಲ ಅಂತಕ್ಕಂಥದ್ದು ಸರ್ವೇ ಸಾಮ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ. ಪ್ರತಿಯೊಬ್ಬರು ಕೂಡ ಮ ನಿವೇಶನ ಬೇಕು, ಮನೆಗಳು ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಇದು ಇವತ್ತು ತೀರ್ಮಾನ ಮಾಡಿದ್ದಲ್ಲ, ಸುಮಾರು ಹತ್ತು ವರ್ಷದ ಹಿಂದೆ, ಹತ್ತು ವರ್ಷದಿಂದ ಈ ಜಾಗಗಳನ್ನ ನಿವೇಶನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ನಾನು ಅವಾಗ ಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಇದರ ಸಚಿವ ಸಂಪುಟಕ್ಕೆ ತೆಗೆದುಕೊಂಡು ಹೋಗಿ ಸಚಿವ ಸಂಪುಟದ ಅನುಮೋದನೆಯನ್ನ ಪಡೆದು ಇದನ್ನ ಭೂಮಿಯನ್ನ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದು ಮಾಡಿ ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದ ಮೇಲೆ ಈಗ ನಿವೇಶನ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಈಗಾಗಲೇ ಭೂಮಿ ಪೂಜೆಯನ್ನ ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಭೂಮಿ ಪೂಜೆ ಮಾಡಿ ನಿವೇಶನಗಳನ್ನ ಮಾಡ್ತದೆ. ಸುಮಾರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ನಿವೇಶನಗಳು ಈಗ ಈ ಭಾಗದಲ್ಲಿ ಆಗ್ತದೆ. ಆದ್ರೆ ಒಂದು ಎಲ್ಲ ಒಂದು ಕಡೆಗೆ ಇವತ್ತು ಸಾರ್ವಜನಿಕವಾಗಿ ಸಹಾಯ ಆಗ್ತಕ್ಕಂಥ ಕೆಲಸ ಆಗ್ತದೆ. ಆದ್ರೆ ಎಲ್ಲೋ ಒಂದೊಂದು ಕಡೆಗೆ ಇದು ನಾವು ಅನಧಿಕೃತವಾಗಿ ವಾಸವಾಗಿದ್ವಿ, ನಾವು ಸಾಗ್ ಮಾಡ್ತಾ ಇದ್ವಿ, ನಮಗೆ ಭೂಮಿ ಬಿಡಿ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ.
ಬಡವರು ನಗರಸಭೆಗೆ ಎಲ್ಲರೂ ಅರ್ಜಿಯನ್ನು ಹಾಕಿದ್ದಾರೆ. ಸುಮಾರು ಐದರಿಂದ ಆರು ಸಾವಿರ ಅರ್ಜಿಗಳು ನಮ್ಮಲ್ಲಿ ಈಗಾಗಲೇ ಇದೆ. ಯಾವತ್ತು ನಿವೇಶನವನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ರು. ಅದಕ್ಕೆ ಈಗ ಒಂದು ಕಾಲವನ್ನ ಕೂಡಿ ಬರ್ಲಿಕ್ಕೆ ನಮ್ಮ ಜಯಚಂದ್ ಸಾಹೇಬ್ರವರು ಕಾರಣೀಭೂತರಾಗಿದ್ದಾರೆ. ಯಾಕೆಂತಂದ್ರೆ ಅದಕ್ಕೆ ಕಾಯಕಲ್ಪವನ್ನ ಆ ದಿನನೇ ಕೊಟ್ಟಿದ್ರು. ಈ ದಿನ ಇವತ್ತು ಕಾರ್ಯರೂಪಕ್ಕೆ ತಂದು ಇವತ್ತು ನೂರನೇ ಸರ್ವೆ ನಂಬರ್ ನಲ್ಲಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಸೈಟ್ ಫಾರ್ಮೇಶನ್ ಮಾಡ್ಲಿಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಈ ದಿನ ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಇಟ್ಕೊಂಡಿದೀವಿ. ಮುಖ್ಯವಾಗಿ ಇಲ್ಲಿ ನೂರನೇ ಸರ್ವೆ ನಂಬರ್ ಅಲ್ಲಿ ಒಂಬತ್ತು ಎಕರೆ ಮೂವತ್ತೊಂದು ಗುಂಟೆ ಇದೆ. ನೆಕ್ಸ್ಟ್ ನೂರ ಹದಿನೆಂಟರಲ್ಲಿ ಐದು ಎಕರೆ ಮೂವತ್ತೊಂದು ಗುಂಟೆ ಜಾಗ ಇದೆ. ನೆಕ್ಸ್ಟ್ ನೂರ ಹತ್ತೊಂಬತ್ತರಲ್ಲಿ ಹತ್ತು ಎಕರೆ ಇದೆ. ಇದಲ್ದಲೆ ನೆಕ್ಸ್ಟ್ ಎಮ್ಮೇರಹಳ್ಳಿಯಲ್ಲಿ, ಮುಖ್ಯವಾಗಿ ಎಮ್ಮೇರಹಳ್ಳಿಯಲ್ಲಿ ಸುಮಾರು ತೊಂಬತ್ತು ಎಕರೆ ಇದೆ. ರೈಲ್ವೆಗೆ ಒಂದು ಹತ್ತು ಎಕರೆ ಹೋಗುತ್ತೆ. ಅದ್ ಬಿಟ್ಟು ಉಳಿದಂತ ಎಲ್ಲರಿಗೂ ಸಹಿತ ಬಡವರಿಗೆ ನಿವೇಶನವನ್ನ ಹಂಚಲಿಕ್ಕೆ ತಯಾರಿಯನ್ನ ನಾವು ನಗರಸಭೆ ವತಿಯಿಂದ ಈಗಾಗಲೇ ಮಾಡ್ಕೊಂಡಿದೀವಿ. ಈಗೇನ್ ಎಲ್ಲರಿಗೂ ನಾವೀಗ ಟೆಂಡರ್ ಅನ್ನ ಕರೆದಿದೀವಿ, ವರ್ಕ್ ಆರ್ಡರ್ ಕೊಡ್ತಾ ಇದೀವಿ. ಈಗ ಸೈಟ್ ಫಾರ್ಮೇಶನ್ ಮಾಡಿ ನೆಕ್ಸ್ಟ್ ಬರ್ತಕ್ಕಂತ ಆಶ್ರಯ ಕಮಿಟಿ ಮೀಟಿಂಗ್ ಅಲ್ಲಿ ನೆಕ್ಸ್ಟ್ ಎಲ್ಲರನ್ನೂ ಸಹಿತ ಅದರಲ್ಲಿ ಜಿನೈನಿಟಿ ಚೆಕ್ ಮಾಡಿ ಆಶ್ರಯ ಕಮಿಟಿಯಲ್ಲಿ ಆಯ್ಕೆ ಮಾಡಿ ಅವ್ರೆಲ್ಲರಿಗೂ ಶೀಘ್ರದಲ್ಲಿನೇ ಒಂದು ದೊಡ್ಡದು ಸನ್ಮಾನ್ಯ ಸಿ ಎಂ ಅವ್ರನ್ನ ಕರೆಸ್ಬಿಟ್ಟು ಫಂಕ್ಷನ್ ಮಾಡ್ಬೇಕು ಅಂತ ಸಾಹೇಬರು ಅವರ ಮಹಾ ಆಸೆ ಇದೆ. ಅದನ್ನ ದಯಮಾಡಿ ನಾವು ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ನಮ್ಮ ಜೆ ಕೆ ಸಾಹೇಬ್ರವರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.